ಅಲ್ಲ, ಇವತ್ತು ಯಾರು ಹೇಳಿ, ಯಾರು ಜಾರಕಿಹೊಳಿ ಹೇಳ್ರಿ, ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ 2 ತಿಂಗಳ ಒಂದು ತಾಲೂಕಿನಾಗ ಬಿದ್ದಿದ್ರೆ ಅದು ಗೊತ್ತಾಗಲಿಲ್ಲ ಅವ್ರಿಗೆ. ಇವತ್ತು ಜಿಲ್ಲಾ ಕರ್ನಾಟಕ ರಾಜ್ಯದ ಮಂತ್ರಿ, ಕರ್ನಾಟಕ ಘನ ಸರ್ಕಾರದಲ್ಲಿ ಒಬ್ಬ ಮಂತ್ರಿ, ಅವರು ವಿಶೇಷವಾಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಅವರು 2 ತಿಂಗಳಿಂದ ಕೇವಲ ಯಮಕನಮರಡಿ ಕ್ಷೇತ್ರಕ್ಕೂ ಇಲ್ಲ, ಕೇವಲ ಹುಕ್ಕೇರಿ ಮತಕ್ಷೇತ್ರದಲ್ಲಿ 2 ತಿಂಗಳ ಮನೆ ಮನೆಗೆ ಹೋಗುದು, ತಿರುಗಾಡೋದು, ಯಾರ ಮನೆಗೆ ಕರೀಲಿಲ್ಲ ಅಂದ್ರು ಒತ್ತಾಯಪೂರ್ವಕ ಅವ್ರ ಮನೆಗೆ ಹೋಗಿ ಚಹಾ ಕುಡಿದು, ಈ ಕೆಲಸ ಮಾಡಿದಂಥ ಜನರ ಕಡೆಯಿಂದ ನನಗೆ ಉಪದೇಶ ಅಥವಾ ಮಾರ್ಗದರ್ಶನ ನನಗೆ ಅವಶ್ಯಕತೆ ಇಲ್ಲ. ನಾ ತಾಲೂಕಿಗೆ ಸೀಮಿತದನೋ ಅಥವಾ ಕ್ಷೇತ್ರಕ್ಕೆ ಸೀಮಿತದನೋ, ತಾಲೂಕಿಗೆ ಸೀಮಿತದನೋ ಅಥವಾ ಬೆಳಗಾವಿ ಜಿಲ್ಲೆಗೆ ಸೀಮಿತದನೋ, ಏನು ಅಖಂಡ ಕರ್ನಾಟಕ ಸೀಮಿತ ಅದೀವಿ ಅನ್ನೋದ್ರ ಬಗ್ಗೆ ಜನ ನಿರ್ಣಯ ಮಾಡ್ತಾರೆ. ಅವ್ರು ನಿರ್ಣಯ ಮಾಡೋದಕ್ಕೆ ಅವ್ರಿಗೆ ಆಗಂಗಿಲ್ಲ. ಮತ್ತು ಅವರು ಯಾವುದಕ್ಕೆ ಸೀಮಿತ ಅನ್ನೋದನ್ನು ಈಗ ಜನ ನಿನ್ನೆ ನಡೆದಂಥ ಒಂದು ಚುನಾವಣೆಯಲ್ಲಿ ಒಂದು ಸಂಘಕ್ಕೂ ಅವರು ಸೀಮಿತರಿಲ್ಲ ಅನ್ನೋದನ್ನು ಇವತ್ತು ದಿವಸ ಅವ್ರು ತೋರಿಸ್ಕೊಟ್ಟಿದ್ದಾರೆ.
ಸೋಲು ಉಂಡ್ರು.